ನಮಸ್ಕಾರ ರೀ ಎಲ್ಲ ಘಾಟ್ಗಳು ಮತ್ತು ಬೀದರ್ ಮಂದಿಗೆ. ನಾ ಈ ವಿಡಿಯೋ ತಂದಿನ, ಇದು ಪಾರ್ಟ್ ಎರಡು ಅದ ರೀ. ಫಸ್ಟ್ ಪಾರ್ಟ್ನಾಗ ನಾ ಟೋಟಲ್ ಬಜೆಟ್ ಬಗ್ಗೆದಾಗ ಹೇಳೀನಿ. ಇವಾಗ ಯಾವ ಕೆಲ್ಸಕ್ಕೆ ಎಷ್ಟು ಬಜೆಟ್ ಬರ್ತದಂತ ನಾ ಈ ವಿಡಿಯೋದಾಗ ಹೇಳ್ತೀನಿ ರೀ. ನೀ ನೀವು ಅನ್ಕೊಳತ್ತಿರ್ಬೋದು ಇದು ಯಾಕೆ ನಮಗೆ ಇದು ಪಾಠ ಕಲ್ಸತ್ತಾರಂತ. ಬಟ್ ಇದರಿಂದ ಕೆಲಸಗಳು ಆಗಲಾಗ್ಯಾವಲ್ಲ, ಅದು ನಿಮ್ಗೆ ಗೊತ್ತಾಯ್ತದ. ಮೂರು ಪಾರ್ಟ್ ಬರ್ತಾವ, ಮೂರು ಪಾರ್ಟ್ ಬಗ್ಗೆದಾಗ ಹೇಳ್ತೀನಿ, ತಿಳ್ಕೊಳ್ರಿ ಅಂತಂದ್ರೆ ಕರೆಕ್ಟಾಗಿ ನಿಮ್ಗೆ ಗ್ರಾಮ ಪಂಚಾಯತ್ ಫುಲ್ಲಾಗಿ ಎಷ್ಟು ಬಜೆಟ್ ಅದ, ಎಷ್ಟು ಇಲ್ಲ, ಮ ಎದಕ್ಕೆ ಎದಕ್ಕೆ ಕೆಲಸ ನಡ್ದ ಅಂತ ಅದ್ರ ಬಗ್ಗೆದಾಗ ಗೊತ್ತಾಯ್ತದ ರೀ. ನೀವು ಅಲ್ಲತ್ತಿರ್ಬೋದು ಇವ ಏನು ಏನು ಟಾಪಿಕ್ ತಂದನಪ್ಪ, ನಮ್ಮ ತಲೆಗಿಂದ ನಡೆದಿಲ್ಲ ಅಂತ. ಸುಮ್ಮ ಥೋಡೆ ಥೋಡೆ ಭೀ ನೀವು ಇದ್ರ ಬಗ್ಗೆದಾಗ ತಿಳ್ಕೊಳ್ರಿ ಅಂತಂದ್ರೆ ಭೀ ಭಾಳ ಗೊತ್ತೈತಿ ನಿಮ್ಮ ಊರ ಬಗ್ಗೆದಾಗ. ಯಾಕಂದ್ರೆ ಊರು ಡೆವಲಪ್ ಆಗ್ಬೇಕಂತಂದ್ರೆ ಕಾರಣ ಪ ಗ್ರಾಮ ಪಂಚಾಯತಿ ಇರ್ತದೆ ರೀ. ಸೆಕೆಂಡ್ ಏನು ಪಾರ್ಟ್ ಅದಲ್ಲ, ಅದ್ರಾಗ ಯಾವ ಕೆಲ್ಸಕ್ಕೆ ಎಷ್ಟು ಬಜೆಟ್ ಬರ್ತದೆ ಅಂತ ನಾ ಹೇಳ್ತೀನಿ ನೋಡ್ರಿ. ಫಸ್ಟ್ ಬಿಟ್ಟು ಯಾವ ಕೆಲ್ಸಕ್ಕೆ ಎಷ್ಟು ಬಜೆಟ್ ಬರ್ತದೆ, ಇದು ಸಮ ಸಾಮಾನ್ಯವಾಗಿ ಹಂಚಿಕೆ ಅದ ರೀ ಇದು. ಅಂದ್ರೆ ಯಾವ ಕೆಲ್ಸಕ್ಕೆ ಎಷ್ಟು ಪರ್ಸೆಂಟೇಜ್ ಹಚ್ಚಿದ ಅಂತ ಹೇಳ್ತೀನಿ ರೀ. ಅದು ನಾವು ಕುಡಿಯೋ ನೀರು ಬಗ್ಗೆದಾಗ ಮಾತಾಡಕ್ಕೆ ಬರ್ತೀವಿ. ಕುಡಿಯೋ ನೀರಕ್ಕೆ ಏನು ಮಾಡ್ತಂದ್ರೆ ಹಂಡ್ರೆಡ್ ಪರ್ಸೆಂಟ್ದಾಗಿಂದು ಟ್ವೆಂಟಿ ಪರ್ಸೆಂಟ್ ಏನು ಮಾಡ್ತಾರೆ ಅಂತಂದ್ರೆ ಈ ಕುಡಿಯೋ ನೀರು ಸಲ ಕೊಡ್ತಾರೆ ರೀ. ಆ ಟ್ವೆಂಟಿ ಪರ್ಸೆಂಟ್ದಾಗ ಫಸ್ಟ್ ಬರೋದು ಬೋರ್ವೆಲ್ಲು ಮತ್ತು ನೀರಿನ ಟ್ಯಾಂಕು ಮತ್ತು ಪೈಪ್‌ಲೈನ್ ಸಲಕ ಹತ್ತರದಿಂದ ನಲ್ವತ್ತು ಲಕ್ಷ ತನಕ ಪರ್ ಇಯರ್ ಬರ್ತದೆ ರೀ. ಒನ್ ಟೈಮ್ ಬರಲ್ಲ, ಪರ್ ಇಯರ್ ಬರ್ತದ. ಮತ್ತು ಇದು ಸೆಕೆಂಡ್ ರೀ, ರಸ್ತೆ ರಸ್ತೆಗಳು ಏನು ಇರ್ತಲ್ಲ ಊರಾಗ, ಊರಾಗಿನ ರಸ್ತೆ ಮತ್ತು ಸಿಸಿ ರೋಡ್ ಏನು ಇರ್ತಲ್ಲ, ಈ ಇದಕ್ಕೆ ಇಪ್ಪತ್ತೈದು ಶೇಕಡದಷ್ಟು ಇದಕ್ಕೆ ಹಂಚ್ಬಿಡ್ತಾರೆ ರೀ. ಅಂದ್ರೆ ಇಷ್ಟು ಕೆಲಸ ಆಗ್ಬೇಕು ಹಂಡ್ರೆಡ್ ಪರ್ಸೆಂಟ್ದಾಗಿಂದ ಪಂಚೀಸ್ ಪರ್ಸೆಂಟ್ ಅಂತ ಹೇಳ್ಬಿಡ್ತಾರೆ ರೀ. ಇದ್ರ ಸಿ ಸಿ ರೋಡ್ ಬರ್ತದೆ ರೀ. ಮತ್ತು ಇವು ಕಚ್ಚಾ ರೋಡ್ ಇರ್ತಾವಲ್ಲ ಅದು ಬರ್ತದೆ. ಕಾಲುವೆ ಏನು ದುರಸ್ತಿ ಅಂತ ಇರ್ತದಲ್ಲ, ಅದಕ್ಕೆ ಹದಿನೈದು ಲಕ್ಷದಿಂದ ಅರವತ್ತು ಲಕ್ಷ ತನಕ ಫಸ್ಟ್ ಪರ್ ಇಯರ್ ಬರ್ತದೆ ರೀ. ಇದೆಲ್ಲ ಪರ್ ಇಯರ್ದಿಂದ ಹೇಳ್ತೀನಿ ನಾ. ಅಯ್ಯೋ ಐದು ವರ್ಷಕ್ಕೆ ಒಂದ್ಸಲ ಬರಲ್ಲ, ಪರ್ ಇಯರ್ಗೆ ಬರ್ತಾವ. ಮತ್ತು ಇದು ಥರ್ಡ್ ಒನ್ ಇದ್ರಾಗ ಸ್ವಚ್ಛತೆ ಮತ್ತು ಒಳಚರಂಡಿ. ಸ್ವಚ್ಛತೆ ಮತ್ತು ಒಳಚರಂಡಿ ಅಂತಂದ್ರು ಕ್ಲೀನಿಂಗು ಮತ್ತು ಇವಾಗ ನಾವು ಏನದು ಕಾಲುವೆ ಮಾಡಿದಲ್ಲ ನಾಲಿಗಳದು, ಅದು ಅದಕ್ಕೂ ಪ ಹದಿನೈದು ಪರ್ಸೆಂಟ್ ಕೊಡ್ತಾರೆ ರೀ. ಅದ್ರೊಳಗೆ ಯಾವ್ದ್ಯಾವ್ದಕ್ಕೆ ಬರ್ತಂತ ಹೇಳ್ತೀನಿ ಸ್ವಚ್ಛದಾಗ ಅಂತಂದ್ರು ಚರಂಡಿ ಮತ್ತು ಚರ್ ಚರಂಡಿ ನಿರ್ಮಾಣ ಮತ್ತು ಶೌಚಾಲಯ ಕಸದ ನಿರ್ವಹಣೆ ಅಂತಂದ್ರೆ ಕ ಒಂದು ಎಲ್ಲ ಕಚಡಗಳು ಬೀಟ್ಲಾಕ ಒಂದು ಎಂಟು ಲಕ್ಷದಿಂದ ಮೂವತ್ತು ಲಕ್ಷದ ತನಕ ಪರ್ ಇಯರ್ ಬರ್ತವೆ, ಪರ್ ಇಯರ್ ಬರ್ತಾವೆ ರೀ ಇದು. ಮತ್ತು ಇದ್ರಾಗ ನಾಲ್ಕನೇದು ಅಂತಂದ್ರೆ ವಿದ್ಯುತ್ ಬೀದಿ ದೀಪಗಳು, ಇದಕ್ಕೆ ಹತ್ತು ಪರ್ಸೆಂಟ್ದಿಂದ ಕೊಡ್ತಾರೆ ರೀ. ಇದ್ರಾಗ ಬೀದಿ ದೀಪಗಳು ಅಂತಂದ್ರೆ ಈಗ ನಾವು ಎಲ್ಲ ಯಾವುದೋ ಸ್ಟ್ಯಾಚುಗಳು ಇರ್ತಾವಲ್ಲ, ಈಗ ಚೌಕ್ಗಳು, ಚೌಕ್ ಅಂತಂದ್ರೆ ಇವಾಗ ವಾಲ್ಮೀಕಿ ಚೌಕಲ್ಲಿ ಮತ್ತು ಕನಕದಾಸ್ ಚೌಕಲ್ಲಿ ಇಲ್ಲಿ ಏನು ನಾವು ಸೋಲಾರ್ ಪ್ಯಾನಲ್ ಹಚ್ತಾರಲ್ಲ ಅಂಥದ್ದು ಅದು ರೀ. ಮತ್ತು ಇದ್ರಾಗ ರೋಡ್ ಸೈಡಿಗೆ ಏನು ದೊಡ್ಡ ದೊಡ್ಡ ಸೋಲಾರ್ ಪ್ಯಾನಲ್ಗಳು ಬರ್ತಾವಲ್ಲ ರೀ, ಕಂಬಗಳು, ಅದ್ರ ಸಲಕ ಈ ಈ ಯೋಜನೆ ಬರ್ತದೆ ರೀ.
ಇದು ಏನು ಬಜೆಟ್ ಅದಲ್ಲ, ಇದು ಐದು ಲಕ್ಷದಿಂದ ಇಪ್ಪತ್ತು ಲಕ್ಷ ತನಕ ಕೊಡ್ತಾರೆ ಇದು. ಇದ್ರಾಗ ಐದನೇದು ಅಂತಂದ್ರೆ ನಿಮ್ಮ ಶಿಕ್ಷಣ, ನಮ್ಮ ಶಿಕ್ಷಣ ಮತ್ತು ಅಂಗನವಾಡಿ ಸಲಕ ಹತ್ತು ಪರ್ಸೆಂಟ್ ಕೊಡ್ತಾರೆ ರೀ. ಅದು ಶಾ ಮತ್ತು ಶಾಲೆ ದುರಸ್ತ ಅಂದ್ರೆ ಕನ್ಸ್ಟ್ರಕ್ಷನ್, ಶಾಲೆದು ಬಣ್ಣ ಆಗಲಿ, ಅದು ಏನಾರ ಬಿದ್ದಿಂದು ಇತ್ತಂದ್ರೆ ಅದಕ್ಕೆ ಅದಕ್ಕೆ ರಿಪೇರ್ ಮಾಡೋದಾಗಲಿ, ಮತ್ತು ಅಂಗನವಾಡಿ ಕಟ್ಟೋದಾಗಲಿ. ಇದ್ರಾಗ ಮತ್ತು ಮಕ್ಕಳ ಸೌಲಭ್ಯಗಳು, ಮಕ್ಕಳಿಗೆ ಏನೇನು ಬೇಕು, ಸ್ಕೂಲ್ದಾಗ ಬ್ಯಾಗ್ಗಳ ವಿತರಣೆ ಆಗಲಿ, ಈಗ ಏನು ಭೀ ಚಟುವಟಿಕೆ ಮಾಡಕ್ಕೆ ಗೌರ್ಮೆಂಟ್ ಕಡೆಯಿಂದ ಇದು ಕೊಡ್ತಾರೆ. ಇದಕ್ಕೆ ಐದು ಲಕ್ಷದಿಂದ ಇಪ್ಪತ್ತೈದು ಲಕ್ಷವರೆಗೆ ಕೊಡ್ತಾರೆ ರೀ. ಆರನೇ ಪಾಯಿಂಟ್ ಬರ್ತದೆ ಆರೋಗ್ಯ ಮತ್ತು ಔಷಧಿಗಳು ಸಲಕ ಊರು ಊರಾಗ ಏನು ಪ್ರಾಥಮಿಕ ಹಾಸ್ಪಿಟಲ್ ಇರ್ತಲ್ಲ, ಅದ್ರ ಬಗ್ಗೆದಾಗ ಇದು ಮಾಡ್ತಾರೆ. ಇದ್ರಾಗ ಬರೋದೇ ಎರಡು ಎರಡು ಲಕ್ಷದಿಂದ ಹತ್ತು ಪರ್ಸೆಂಟ್ ತನಕ ಇದಕ್ಕೆ ಪರ್ ಇಯರ್ ಬರ್ತಾವೆ ರೀ. ಆರೋಗ್ಯ ಅಂದ್ರೆ ಏನು ಔಷ್ ಔಷಧಿ ಇವು ಎಲ್ಲ ಈ ಟೈಪ್ ಬರ್ತಾವೆ. ಮತ್ತು ಇದ್ರಾಗ ಏಳನೇ ಸಾಮಾಜಿಕ ಸಾಮಾಜಿಕ ಮತ್ತು ಅಭಿವೃದ್ಧಿ ಕಾರ್ಯಕ್ರಮ. ಅಂದ್ರೆ ಈಗ ಸಾಮಾಜಿಕ ಅಂತಂದ್ರೆ ಈಗ ಜನಗಳದು ಏನು ಜನಗಳ ಸಮಸ್ಯೆ ಇರ್ತಾವೆ. ಈಗ ಉದ್ಯಾನಗಳು ಅಂತಂದ್ರೆ ಪಾರ್ಕಿಂಗ್, ಸಣ್ಣ ಸಣ್ಣ ಪಾರ್ಕಿಂಗ್ ಇರ್ತಲ್ಲ, ಓಪನ್ ಜಿಮ್ ಅಂತ ಆ ಟೈಪ್ ಮಾಡ್ತಾರೆ. ಮತ್ತು ಇದ್ರಾಗ ಸಮುದಾಯ ಭವನ ಅಂತಂದ್ರೆ ಇವಾಗ ಎಲ್ಲಿ ಫಂಕ್ಷನ್ ಹಾಲ್ ಐತೆ ಮಾಡ್ತಾರಲ್ಲ, ಅದಕ್ಕೆ ಮಿನಿ ಸಲಕ್ ಇಷ್ಟು ಮಾಡ್ತಾರೆ. ಇವೆಲ್ಲ ಕೂಡ್ಸ್ಕೊಡ್ರೆ ಅಂದ್ರೆ ಇವಾಗ ಏನು ಆ್ಯಡ್ ಮಾಡಿದ್ರಲ್ಲ ಹಂಡ್ರೆಡ್ ಪರ್ಸೆಂಟ್ ತನಕ ಇಷ್ಟೆಲ್ಲ ವ್ಯವಸ್ಥೆ ಸಲಕ್ ಏನು ಕೆಲಸ ಐತಲ್ಲ ಬಜೆಟು ಅದ್ರ ಸಲಕ್ ಕೊಡ್ತಾರೆ ರೀ. ಹಾಗೆ ಇದು ಏನು ಅಭಿವೃದ್ಧಿಗೆ ಏನು ಬಜೆಟ್ ಬರ್ತಾವಲ್ಲ, ನಿಮ್ಮ ಊರು ನಿಮ್ಮ ಊರಿಗೆ ಏನು ಸೌಲಭ್ಯಗಳು ಸಿಕ್ಕ್ಯಾವ ಈ ಬಜೆಟ್ದಿಂದ, ಮತ್ತು ಯಾರ್ಯಾರಿಗೆ ಈ ಬಜೆಟ್ದಾಗ ಬಜೆಟ್ ಬಗ್ಗೆದಾಗ ಎಷ್ಟು ತಿಳಿದದಲ್ಲ ಅದು ಅವ್ರು ಕಮೆಂಟ್ ಮಾಡಿರಿ ಹಾಗೆ. ಮತ್ತು ಯಾರಿಗೆ ತಿಳಿದಿಲ್ಲ ಅಂತಂದ್ರೆ ಅವ್ರನ್ನೂ ಕಮೆಂಟ್ ಮಾಡಿರಿ. ಯಾಕಂತಂದ್ರೆ ಇದು ಬಜೆಟ್ ತಿಳಿತಂದ್ರೆ ನಮ್ಮ ಮುಂದಿನ ವೀಡಿಯೋ ಮಾಡ್ಲಕ್ಕೆ ನಮಗೆ ಈಜಿ ಆಯ್ತು, ನಿಮಗೆ ಭೀ ಕಾನ್ಸೆಪ್ಟ್ ತಿಳ್ಕೊಳಕ್ಕೆ ನಿಮಗೆ ಭೀ ಈಜಿ ಆಯ್ತು. ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡಿರಿ ಹಾಗೆ. ಮತ್ತು ಹೊಸ ಹೊಸ ವೀಡಿಯೋದು ಏನು ಭೀ ಇತ್ತು ಅಂತಂದ್ರೆ ಗ್ರಾಮ ಪಂಚಾಯತ್ ಬಗ್ಗೆದಾಗ ನಾವು ವೀಡಿಯೋ ಮಾಡ್ತೀನಿ. ಮತ್ತು ಊರು ರಿಲೇಟಿವ್ ಏನು ಭೀ ಕೆಲಸ ಆಗಿಲ್ಲ ಅಂತಂದ್ರೆ ಭೀ ಅದು ಭೀ ನಮಗೆ ಕಮೆಂಟ್ ಮಾಡಿರಿ, ನಾವು ಬಂದು ವೀಡಿಯೋ ಮಾಡ್ತೀವಿ. ಸಪೋರ್ಟ್ ಮಾಡಿರಿ, ಹಾಗೆ ಫಾಲೋ ಮಾಡಿರಿ. Thank you.